ನಾನು ಇವತ್ತು ಜಯನಗರಕ್ಕಂತ ಶಾಪಿಂಗಿಗೆ ಬಂದಿದ್ವಿ. ಮತ್ತು ನಮ್ಮ ಅಮ್ಮಂಗೆ ಒಂದು surprice gift ಕೊಡಬೇಕು. ನಮ್ಮಪ್ಪ ಕೊಟ್ಟಿರೋ ಪಾಕೆಟ್ ಮನೇಲಿ ನಾನು ನಮ್ಮಮ್ಮಂಗೆ ಒಂದು surprice gift ಕೊಡ್ತಾ ಇದ್ದೀನಿ, ಬನ್ನಿ. ಹಾಯ್, ಇವತ್ತು ನಾನು ಜಯನಗರ ಸೆಕೆಂಡ್ ಬ್ಲಾಕಿಗೆ ಹೋಗ್ತಿದ್ದೀನಿ ಶಾಪಿಂಗ್ ಮಾಡೋಕ್ಕೆ ನಮ್ಮ ಚಿಕ್ಕಿ ಜೊತೆ. ಸೊ ಬನ್ನಿ, ನಂಗೆ ಗೊತ್ತಿಲ್ಲ ಏನೇನೆಲ್ಲ ತೊಗೊತೀವಂತ. ಸೊ ಬನ್ನಿ, ಏನು ತೊಗೊತೀವಂತ ನೋಡೋಣ. ನಾವೀಗ ಸ್ಟ್ರೈಟ್ ಹೋಗ್ತಾ ಇದ್ದೀವಿ. ಹಂಗೆ ಶಾಪಿಂಗ್ ಇರುತ್ತಲ್ಲ, ಅದರಲ್ಲಿ ನಾವು ಹೋಗ್ತಾ ಇದ್ದೀವಿ. ಮಿಕ್ಸ್ ಕಲರ್ ಮಿಕ್ಸ್ ಕಲರ್ ತಗೊಳ್ಳೋಣ.
Point five colour
ಇದು ಮತ್ತು ಇದು ಇವೆರಡು ತಗೊಂಡಿದ್ದೀವಿ.
ಅಷ್ಟನಾ?
ಇದು ಬೇಡ, ಈ ಕಲರ್ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ. ಸುಮ್ಮನೆ ಹಿಂಗಿರುವ
ರಿಮೂವರ್ ಒಂದು ಕೊಡು.
ಚಿಕ್ಕ ಸೈಜ್
ಚಿಕ್ಕದು
ಮೀಡಿಯಮ್
ತಗೊಳ್ಳಿ. ಏರ್ಪಿನ್ ನೋಡಪ್ಪ, ಯಾವುದು ಬೇಡ.
ಮಾರ್ಬಲ್ಸ್ ಮಾರ್ಬಲ್ಸ್
ಏನು
ಈ ಥರದ್ದೆಲ್ಲ
ಈ ಥರದ್ದಾ?
ಸ್ಟೈಲಿಶ್.
ಯಾವ್ದು ಡಿಸೈನ್?
ಒಂದು ನಿಮಿಷ ಒಂದು ನಿಮಿಷ ಇದು ಬೇಕು.
ಅದು ಬ್ರೇಸ್ಲೆಟ್.
ಬ್ರೇಸ್ಲೆಟ್ ಓಕೆ ಕೊಡಿ ಅಮ್ಮಂಗೆ. ಸೈಜ್ ಗೊತ್ತಿಲ್ಲ ನನಗೆ. ಇದು
ಹಾಂ, ಇದು ಯಾವ್ದು ಬೇಕಾ ತಗೋ.
ನೋಡು, ನಿನ್ನಿಷ್ಟ.
ಪಂಚ್ ಕೊಡ್ಕೊ.
ಪಾಪ ಅವ್ರ ಮುಖ ಮುಚ್ಕೊಳ್ತವ್ರೆ. ಬೇಗ ಬೇಗ.
ಒಂದು ನಿಮಿಷ. ಚಿಕ್ಕ ಇಯರಿಂಗ್ಸ್ ಅಲ್ಲ ಇದರಲ್ಲಿ. ಇದು ಇದು ಚೆನ್ನಾಗಿದೆ.
ಬೇಡ.
ಇದು ಸ್ಮಾಲ್ ಇಯರಿಂಗ್.
ಹ್ಮ್ ಹ್ಮ್
ಇಯರಿಂಗ್ಸ್
ರಿಮೂವರ್ ಇದೆ Phunarvi, ರಿಮೂವರ್ ಬೇಡ.
ಇಲ್ಲ, ನಮ್ಮ ಹತ್ರ ಇಲ್ಲ ನಿಜವಾಗ್ಲೂ.
ಇದೆ. ಇದೆ. ಇದೆ.
ನಮಗೆ ಗೊತ್ತದು ಇಲ್ಲ.
ಏನಾದ್ರು ಮಾಡ್ಕೊ.
ಏನು ತಗೊಳ್ಳಿ
ಹಂಗೆ ನೋಡ್ ಕಿರಣ ಈ ಕಡೆ.
ಸಾಕು, ಇಲ್ಲಿ ಟೂ ಐಟಮ್ಸ್ ತಗೊಂಬ ಸಾಕು. ನೆಕ್ಸ್ಟ್ ಹೋಗೋಣ ಬೇರೆ.
ಈ ಮೂರಕ್ಕೆ ಎಷ್ಟಾಯಿತು? Nail polish, nail polish removing ಎಷ್ಟಾಯಿತು? One seventy please. One seven twenty
One seven.
One seven.
Bargain ಮಾಡು, ಬಾರ್ಗೈನ್ ಮಾಡು.
Thank you. One seven. Next. ಅಮ್ಮಂಗೆ ಏನಾದರೂ ಬ್ಯಾಗ್ ಕ್ಲಿಪ್ಸ್ ಕ್ಲಿಪ್ಸ್ ನೋಡಿ. ಇಷ್ಟೆಲ್ಲ ಚೆನ್ನಾಗಿದೆ.
ಹ್ಞೂ ಟೂ ಕ್ಲಿಪ್ಸ್ ತಗೋ ಸಾಕು.
ಇದೊಂದು ಟೂ ಕ್ಲಿಪ್ಸ್.
ಹ್ಞೂ
ಅದೊಂದು ಚಿಕ್ಕ ತಗೋ.
ಬೇಡ ಬೇಡ.
ಯಾವ್ದು ತಗೊಳ್ಳಿ, ಯಾವ್ದು ತಗೊಳ್ಳಿ?
ಹ್ಞೂ
ಇದು
ಹಾಂ, ಫೈವ್ ಜೀರೋ.
Thank you. ಮಮ್ಮಿಗೆ ಮಮ್ಮಿಗಾಗುತ್ತೆ ಇದು.
ಇರು, ಅಲ್ಲಿ ಬೇರೆ ನೋಡು.
ಬೇರೆ ನೋಡ್ಬೋದಾ ನಾನು? ಯಾವ ಕಲರು?
ಅದು ವೈಟ್ ನೋಡು, ವೈಟ್ ಅದು ಅದಲ್ಲ, ಅಲ್ಲಿ ಅಲ್ಲಿ cream colour,
ಇದು ಇಲ್ಲಿ.
ಹಾಂ, ಹೋಯ್ತು ಉಂಟಾಗಿದೆ.
yellow yellow colour ಥರ ಇದೆಯಲ್ಲ.
ಅಮ್ಮನ ಸೈಜ್ ಇದು.
ಇವೆ ಇದು ತ್ರೀ ನೈಂಟಿ
ಹ್ಞೂ
ಇದು ಮತ್ತೆ ಇನ್ನೇನು ತಗೊಳ್ಳಿ?
ಯಾವ?
Red colour.
ಹಾಂ, ಸಪ್ರೇಟ್ ಸಿಗಲ್ಲ ಅದು. ಎರಡು
ಈ ಕಲರ್ ಅದೇ ರೆಡ್ ಕಲರ್.
ಮೂರು ಆರು.
ನೋಡಿ ಯಾವ್ದು ಬೇಕೋ ಕಲರ್.
ಚಿಕ್ಕಿ ಇದು ತಗೊಳ್ಳ ಅಥವಾ ಇದು ತಗೊಳ್ಳ?
ಬೇರಮ್ಮ.
ಬೇರೆ ಏನು ತಗೊಳ್ತಿದ್ಯಾ?
ಸ್ಕಿನ್ ಕಲರ್ ಬೇಕಾ?
ಅದು ಐಬ್ರೋ ಪೆನ್ಸಿಲು. ಏನು ಬೇಕು ನಿಮಗೆ?
ಅಮ್ಮಂಗೆ
ಪಿಂಕ್ ಇಲ್ಲ, ನಿಮ್ಮ ಸ್ಕಿನ್ ಕಲರೇ ಇರುತ್ತೆ, ಕಾಣಲ್ಲ ಅದು.
ಕಾಜಲ್ ಬೇಕಾ?
ಟಚ್ ನೋಡಿ ಬೇಕಾ ನಿಮ್ದೇನು?
ಟಿಶ್ಯೂ ಕೊಡಿ ಶರಣ್.
ಆಯಿತು ಸರ್, ಎಷ್ಟಾಯಿತು?
ಅಂಕಲ್, ಇದ್ರಲ್ಲಿ ಡಿಸೈನ್ಸ್ ನೋಡ್ಬೋದಾ? ಹಾ, ನೋಡಿಮ್ಮ.
ಅಂಕಲ್, ಎಷ್ಟಾಯಿತು?
ವೆಯ್ಟ್.
ಬೇರೆದಾ?
ಎಷ್ಟಾಯಿತು ಅಂಕಲ್?
ಬೇರೆಮ್ಮ.
ಒಂದು ನಿಮಿಷ ಅಷ್ಟೇ.
Jeans jeans.
Hundred rupees, hundred rupees.
ಹ್ಞೂ, ಏಯ್ಟಿ.
Natural skin colour.
Hundred.
Eighty ಅಂದರೆ ಹಂಡ್ರೆಡ್ ಅಂದರೆ ಹಂಡ್ರೆಡ್ ಇಸ್ಕೋಬೇಕಾ, ಏಯ್ಟಿ ಇಸ್ಕೋಬೇಕಾ?
Hundred.
ಇಲ್ಲ.
Twenty five. ಇಲ್ಲ ಇಲ್ಲ, ಇನ್ನೊಂದೊಂದು.
ಅಲ್ಲಿ ನಿಮ್ಮ ಚಾನಲ್ ಬೆಳಕಲ್ಲ.
ಓಕೆ, ಹೇಳಿವಾಗ.
ಸೊ ಆಯಿತು, ಫೈನಲ್. ಬನ್ನಿ ಹೋಗೋಣ ಮನೆ ಹತ್ರ. ಅಮ್ಮ ಎಲ್ಲಿ? ಅಮ್ಮ ಎಲ್ಲ ಆಯಿತು. ನಾನು ಫೈನಲಿ ತಗೊಂಡಾಗಿದೆ. ಸೊ ಫೈನಲಿ ನಾನು ಇವಾಗ ನಮ್ಮ ಅಮ್ಮನ ಕಟ್ತೀನಿ. ಮಮ್ಮಿ!
ಏನದು?
Gift, surprise gift.
gift? Surprise ಗಿಫ್ಟಾ? ಏನಕ್ಕೆ?
ನನ್ನಮ್ಮ ಸೂಪರ್ ಸ್ಟಾರ್ ನೋಡಿ, ನನ್ನಮ್ಮ ಸೂಪರ್ ಸ್ಟಾರ್.
ಏನ?
ಇಲ್ಲಿ ನಿಮ್ಮ favourite colour ಬಳೆ.
Purple colour. Oh my god, seriously? ದುಡ್ಡು
ಅಪ್ಪ ಪಾಕೆಟ್ ಮನಿ ಕಟ್ಟಿದ್ರಲ್ಲ ಅದರಲ್ಲಿ.
ದುಡ್ಡು ಎಲ್ಲಿತ್ತು ನಿಂಗೆ?
ಅಪ್ಪ ಪಾಕೆಟ್ ಮನಿ ಕಟ್ಟಿದ್ರಲ್ಲ ಅದರಲ್ಲಿ.
ಅದ್ರಲ್ಲಿ ನಿಂಗೇನಾದ್ರೂ ಬೇಕಾಗಿರೋದು ತಗೋಬೇಕು ತಾನೇ?
ನೀವೇ ನೀವಂತೀನಿ, ನಾನೇ ಡಿಸೈಡ್ ಮಾಡಿದ್ದು ನಿಮ್ಮ ಕಡೆನ ಅಂತ. ಮತ್ತೆ ಇದೊಂದು ಕ್ಲಿಪ್ಪು,
ಹೌದಾ? ಅವಳಾಗೆ ತಂದಿದ್ದ? ನಿಜವಾಗ್ಲು?
ನಿಜವಾಗ್ಲೂ ಅವಳೇ ತಂದಿದ್ದು.
ಇದೊಂದು ಕ್ಲಿಪ್, ಇದೊಂದು ಕ್ಲಿಪ್ ನಿಮಗೆ
ಅದ್ರಲ್ಲೂ ನನ್ನ favourite colour ಬಳೆ ತಂದ್ಬಿಟ್ಟವಳೆ. Wow, super. Pink colour ಇಲ್ಲ, ಆಗುತ್ತೆ.
ಅದಾಗುತ್ತಾ ಇಲ್ವಾ ಗೊತ್ತಿಲ್ಲ, ಅವಳೇ ಎಲ್ಲ ಸೆಲೆಕ್ಟ್ ಮಾಡಿದ್ದು.
ಆಗುತ್ತೆ, ಟ್ರೈ ಮಾಡಿ. ಮತ್ತೆ ಇದೊಂದು ಓಲೆ,
Wow, such a beautiful, super ಆಗಿದೆ ಚಿನ್ನಿ.
ಇದೊಂದು ಕ್ಲಿಪ್, ಇದು ಇನ್ನೊಂದು ಕ್ಲಿಪ್ಪು.
ಎರಡು ಕ್ಲಿಪ್ ತಂದಿದ್ಯಾ?
ಹಾಂ,
first time actually ನಂಗೆ ಈ ತರ ಸರ್ಪ್ರೈಸ್ ಕೊಡ್ತಿರೋದು ಅವಳು.
ಇದು ನಾನೇ ತೋರಿಸ್ತೀನಿ. ಮತ್ತೆ ಇದು ಇನ್ನೊಂದು ಓಲೆ, ಇನ್ನೊಂದು.
ಓಕೆ, ಕ್ಯೂಟ್ ಆಗಿದೆ. ಇದು ರೆಡ್, ಇದು ರೆಡ್, ಎರಡು ಒಂದೇ ರೆಡ್ ತಂದ್ಬಿಟ್ಟಿದ್ಯಾ?
ಇನ್ಯಾವುದೂ ಚೆನ್ನಾಗಿರ್ಲಿಲ್ಲ ಇವೆರಡು ಬಿಟ್ಟರೆ. ಇದು ನೋಡಿ, ಇದೊಂದು ಪೀಚ್ ಕಲರ್ದು. ಮತ್ತೆ ನಿಮ್ಮ ಫೇವ್ರೇಟ್ ಪರ್ಪಲ್.
ಎರಡು ನೈಲ್ ಪಾಲಿಶ್.
ಅದು ನೇಲ್ ಪಾಲಿಶ್ ಎರಡು ಕಲರು, ಒಂದು ರಿಮೂವರ್ ಎತ್ಕೊಂಡಿದ್ಲು.
ನೇಲ್ ಪಾಲಿಶ್.
ಓ, ಇದು ನೈಲ್ ಪಾಲಿಶ್ ರಿಮೂವರಾ?
ಅಲ್ಲ ಅಲ್ಲ, ರಿಮೂವರ್ ರಿಮೂವರ್ ಅದು.
ನೈಲ್ ಪಾಲಿಶ್ ರಿಮೂವರ್ ಅಂತ ಇದೆ.
ಓಕೆ, ಹಾಂ.
ಹಾಂ, ಮತ್ತೆ ಇದೊಂದು ಪೀಚ್ ಮತ್ತೆ ಇದು.
ಈ ಕಲರ್ ತಂದಿದ್ಯಾ? ನೋಡಿ, ಎಲ್ಲ ಬಿದೆ. ಈ ಕಲರ್ ಟಸ್ಲರ್ ತಂದ್ಬಿಟ್ಟಿದ್ಯಾ? ಚೆನ್ನಾಗಿದೆ.
ಹೌದು.
ಸೊ ಫೈನಲಿ ಇಷ್ಟು ತಂದಿದ್ಯಾ?
ಇದೊಂದ್ಸಲಿ ಟ್ರೈ ಮಾಡಿ, ಆಗುತ್ತಾ ಇಲ್ವೋ ಅಂತ.
ಆಗುತ್ತೆ ಅನ್ಸುತ್ತೆ.
ಆಗುತ್ತೆ ಚಿನ್ನಿ.
ಟ್ರೈ ಮಾಡಿ ಒಂದ್ಸಲಿ, ಕೊಡಿ.
ಸೀರಿಯಸ್ಲಿ, ಫಸ್ಟ್ ಟೈಮ್.
ನಮ್ಮಮ್ಮ ಹೇಳಿದ್ರು ನಂಗೆ ಪಿಂಕ್ ಪಿಂಕ್ ಮತ್ತೆ ಪರ್ಪಲ್ ಇಷ್ಟ ಅಂತ, ಅದಕ್ಕೆ ಎರಡೇ ತಂದಿದ್ದೀನಿ ದೊಡ್ಡದು.
ಸೀರಿಯಸ್ ಆಗಿ ತುಂಬಾ ಖುಷಿ ಆಗ್ತಾ ಇದೆ. Actually first time surprise gift ನ ರಿಸೀವ್ ಮಾಡಿದೆ, ಅದರಲ್ಲೂ ನನ್ನ ಮಗಳ ಹತ್ರ. ಅದರಲ್ಲೂ ಅವಳಿಗೆ ಅವ್ರ ಪಪ್ಪ ಪಾಕೆಟ್ ಮನಿ ಕೊಡ್ತಾರಲ್ಲ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹಿಂಗೆ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಎಲ್ಲ ಎಷ್ಟು ಎಷ್ಟೊಂದು ಕೊಟ್ಟು ತಗೊಂಡ್ ಬಂದೆ ಒಟ್ಟು?
ಒಟ್ಟು ಆರು. One, two, three, four, five, six, seven, eight.
ಆಗುತ್ತಾ?
ಸೀರಿಯಸ್ಲಿ.
ಆಗುತ್ತೆ. ಏ,
ಸೈಜ್ ಅಂತೂ ಪರ್ಫೆಕ್ಟ್ ಆಗಿ ತಂದಿದ್ದಾಳೆ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ. Thank you ಮಗಳೇ, thank you so much.
ಆಗುತ್ತಾ?
Thank you.
ನಾನು ಅಂದ್ಕೊಂಡೆ I shadows ತರೋಣ ಅಂತ. ನೋಡಿ ಹೆಂಗಾಗಿದೆ. I shadows ತರೋಣ ಅಂತ ಅಂದ್ಕೊಂಡೆ. ಚಿಕ್ಕಿ ನಂಗೆ ಬಿಡ್ತಾನೇ ಇಲ್ಲ. ಚಿಕ್ಕಿ ಬ್ರೇಸ್ಲೆಟ್ ತಗೊಳ್ಳೋಣ, ಚೆನ್ನಾಗಿರುತ್ತೆ ಅಂದ್ರೆ ಬೇಡ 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 ಅಂತಾನೆ ಐತೆ.
ಬಟ್ ಈ ಬಳೆ ತಂದಿದೆಯಲ್ಲ, ಸಖತ್ ಖುಷಿ ಆಯ್ತು. I'm so happy.
ಮತ್ತೆ ಪಿಂಕ್ ಕೂಡ ನಿಮ್ಗೆ ಇಷ್ಟ ಅಲ್ವಾ? ಅದಕ್ಕೆ ಪಿಂಕ್ ತಂದಿದ್ದೀನಿ.
ಚೆನ್ನಾಗಿದೆ, ಬಟ್ ಚೆನ್ನಾಗಿದೆ, ಇದು ಚೆನ್ನಾಗಿದೆ. Nice polish. ಚೆನ್ನಾಗಿದೆ.
ನೇಲ್ ಪಾಲಿಶ್ ಇಲ್ಲ ಇಲ್ವಲ್ಲ, ಅದಕ್ಕೆ.
Thank you, thank you so much. So shopping ಮಾಡ್ಕೊಂಬರ್ತೀನಿ ಅಂತ ನೀನು ಚಿಕ್ಕಿ ಹೋಗ್ಬಿಟ್ಟು ಇದನ್ನೆಲ್ಲ ಸರ್ಪ್ರೈಸಾಗಿ ತಗೊಂಡು ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿದ್ಯಾ? ನಿನ್ ನೀನೇನಾದ್ರೂ ತಗೊಳತ್ತಾನೆ?
ಅದೇನಂದ್ರೆ ನಾವು ಇದು ಚಿಕ್ಕಿ ನೇಲ್ ಪಾಲಿಶ್ ಎಷ್ಟೈತೆ ಹೇಳಿ? ಸೆವೆಂಟೀನ್ ಅಲ್ವಾ?
ಒನ್ ಸೆವೆನ್ ರುಪೀಸಾ?
ಹಾಂ.
ಸೆವೆಂಟೀನ್ ರುಪೀಸ್ ಅಂತೆ.
Ten
so
one eighty.
One eight.
So ಇದನ್ನ ವಿಡಿಯೋ ಮಾಡ್ತಾ ಇದ್ದೀರಾ?
ಹಾಂ.
ಓಕೆ, ಸೀರಿಯಸ್ಲಿ ತುಂಬಾ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ಆಕ್ಚುಲಿ ಅವಳು ನನಗೆ surprice gift ಕೊಟ್ಟಿದ್ದು.
ನಮ್ಮಮ್ಮ ಅರ್ಧಕ್ಕೆ ಬಂದ್ಬಿಟ್ಟು ಮತ್ತೆ ವಾಪಸ್ ಮನೆ ಕಳಿಸ್ದೆ. ಅಮ್ಮ ಹೋಗಮ್ಮ, ನಾವಿಲ್ಲಿ ಏನೋ ಸೀಕ್ರೆಟ್ ಆಗಿ ಮಾಡ್ಬೇಕಂತ.
ಆಕ್ಚುಲಿ ನಾನು ಹೊರಟಿದ್ದೆ, ಏನೋ ಸ್ವಲ್ಪ ಶಾಪಿಂಗ್ ಇತ್ತು, ಡ್ರೆಸ್ ಎಲ್ಲ ಪರ್ಚೇಸ್ ಮಾಡೋದಿತ್ತು ಅಂತ ಅಂದ್ಬಿಟ್ಟು ನಾನು ಹೊರಟಿದ್ದೆ. ಬಟ್ ಇವರಿಬ್ರು ಏನು ಮಾತಾಡ್ಕೊಂಡಿದ್ರೋ ಗೊತ್ತಿಲ್ಲ, ಇಲ್ಲ ನೀನು ಬರಬೇಡಮ್ಮ ಅಂತ ಹೇಳಿದ್ರು. ಸರಿ ಆಯಿತು, ನೀವೇ ಹೋಗ್ಬಿಟ್ಟು ಬನ್ನಿ, ನನಗೂ ಮನೇಲಿ ಸ್ವಲ್ಪ ಕೆಲಸ ಐತೆ, ನಾನು ಕೆಲಸ ಮುಗಿಸ್ಕೊತೀನಿ ಅಂತ ಹೇಳಿದೆ.
ಅಮ್ಮ,
ಹೋಗ್ಬಿಟ್ಟು ಬಟ್ಟೆನೂ ತೊಗೊಬಂದ್ರಾ? ಡ್ರೆಸ್ ತಂದಿದ್ದೀರಾ? ಓಕೆ, ಡ್ರೆಸ್ ಕೂಡ ತಂದಿದ್ದಾರಂತೆ. ಆ ವಿಡಿಯೋಸ್ನು ಇದ್ರಲ್ಲಿ ಆ್ಯಡ್ ಮಾಡೋದಾ?
ಮಾಡಿ.
ಓಕೆ, ಆ ವಿಡಿಯೋಸ್ ಕೂಡ ಇದರಲ್ಲೇ ಆ್ಯಡ್ ಮಾಡ್ತೀನಿ, ಯಾವ ಥರ ಡ್ರೆಸ್ಸು. ಮತ್ತು ಇದಕ್ಕಿಂತ ಹೆಚ್ಚಾಗಿ ನಮ್ಮನೆ ಗೃಹ ಪ್ರವೇಶ ಇರೋದ್ರಿಂದ ಸ್ಯಾರಿದು ಸ್ಯಾರಿ ಒಂದು ಒಂದು ನಿಮಿಷ ಸ್ಯಾರಿದು ಸ್ಯಾರಿ ಕೂಡ ಪರ್ಚೇಸ್ ಆಗಿದೆ.
ಮಮ್ಮಿ, ನಿಂಗೊಂದು ತಂದಿದ್ದೀನಲ್ವ, ಒಂದ್ಸಲ ಹಾಕ್ತೀನಿ ಕೈಗೆ.
ಸೊ ನಾವು ಯಾವ್ಯಾವ ಸ್ಯಾರಿ ತೊಗೊಂಡಿದ್ದೀನಿ ಅನ್ನೋದು ಕೂಡ ನಾನು ವ್ಲಾಗಲ್ಲಿ ತೋರಿಸ್ತೀನಿ. ಪ್ರಾಬಬ್ಲಿ ಅದನ್ನು ನೆಕ್ಸ್ಟ್ ವ್ಲಾಗ್ ಮಾಡ್ತೀನಿ. ಈ ವ್ಲಾಗ್ ಅವ್ರು ಮಾಡ್ತಾರೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಇದು ಸರ್ಪ್ರೈಸಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಖುಷಿ ಆಗ್ತಾ ಇದೆ. ಸೊ ನಮ್ಮ ಚಾನಲಲ್ಲಿ ತೌಸಂಡ್ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಅದಕ್ಕೆ ತುಂಬಾ ಖುಷಿ ಇದೆ. ಮತ್ತು ನನ್ನ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಮಮ್ಮಿ, ಒಂದು ನಿಮಿಷ, ಒಂದು ನಿಮಿಷ.
ಜೊತೆಗೆ ಫುಲ್ ವಿಡಿಯೋನ ನೋಡಿ ಖುಷಿ ಆಗ್ತೀರಾ. ಪ್ರಾಬಬ್ಲಿ ಅವಳು ಏನೇನು ತೊಗೊಂಡು ಬಂದು ಅದೆಲ್ಲ ವಿಡಿಯೋ ಮಾಡಿಸಿದ್ದೀರಾ? ಹಾಂ, ಅದೆಲ್ಲ ಕಂಪ್ಲೀಟ್ ವಿಡಿಯೋ ಇದೆಯಂತೆ.
ಹೌದು,
ಸೊ ಎಲ್ಲನೂ ಕೂಡ ನಾನು ಎಡಿಟ್ ಮಾಡಿ ಹಾಕ್ತೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ನಾನು ನಮ್ಮ ಅಮ್ಮಂಗೆ ನೇಲ್ ಪಾಲಿಶ್ ತಂದಿದ್ದೀನಲ್ವ, ಒಂದ್ಸಲ ಹಾಕ್ತೀನಿ ನಾನು.
ಹ್ಞೂ
ಸೊ ನೋಡಿ, ನೈಲ್ ಪಾಲಿಶ್ ಹಾಕ್ಬೇಕಂತೆ ಅವಳು.
ಇದು ಚೆನ್ನಾಗಿ ಕಾಣಿಸುತ್ತೆ ನಿಮ್ಮ ಕೈಗೆ ಕಲರ್.
ಅಯ್ಯೋ, ಏನೋ ಇಷ್ಟೊಂದು ಕಲರ್ ಐತೆ, ನಾನು ಇದು ಹಾಕೊಂಡಿದ್ದೀನಿ.
ಮತ್ತು ಒಂದು ಪೀಚ್ ಪೀಚ್ ಶೈನಿಂಗ್ ಇದೆ ಆ್ಯಕ್ಚುಲಿ.
ನೈಲ್ ಪಾಲಿಶ್ ಹಾಕ್ತಾ ಇದ್ದಾಳೆ. ನಿಜವಾಗ್ಲೂ ಖುಷಿ ಆಗುತ್ತೆ ಮಕ್ಳ ಹತ್ರ, ನಮ್ಮ ಮಕ್ಳ ಹತ್ರ ಮಾಡಿಸ್ಕೊಳ್ಳೋದಕ್ಕೆ ಖುಷಿ ಖುಷಿ ಅನಿಸುತ್ತೆ ನೋಡಿ. <laughs> ಸೊ ಯಾವ್ದಾರ ಮಾಡಿದಾಳೆ ಅಂತ ನೈಲ್ ಪಾಲಿಶ್ ಹಾಕಿದಾಳೆ ಅಂತ.
ನಮ್ಮಮ್ಮನ ಸ್ಕಿನ್ ಕಲರ್ ಇದು, ಸ್ವಲ್ಪ ಡಾರ್ಕ್ ಅಷ್ಟೆ.
ಹ್ಞೂ.
Okay, so thank you thank you for watching. Bye. ಮತ್ತು ವಿಡಿಯೋಸ್ನ ಹಾಕ್ತೀವಿ, ಇನ್ನು ಸ್ವಲ್ಪ ವಿಡಿಯೋಸ್ ಇದೆ.
ಒಂದು ನಿಮಿಷ, ನಾನು ನಮ್ಮಮ್ಮಂಗೆ ಬಳೆ ಹಾಕ್ತೀನಿ.
ಡ್ರೆಸ್ ಯಾವ್ಯಾವ ತೊಗೊಂಡಿದ್ದೀವಿ ಅನ್ನೋದನ್ನ ತೋರಿಸ್ತೀನಿ. ಸೊ ಕಂಪ್ಲೀಟ್ ಈ ವಿಡಿಯೋನ ಫುಲ್ ಎಲ್ಲಿ ಹಾಕಿರೋ ಮಾಡಿರೋದು ಅಂತಂದರೆ ಕಂಪ್ಲೀಟ್ ಜಯನಗರದಲ್ಲಿ ಮಾಡಿರೋದು. Jayanagar fourth block, Jayanagar fourth ಬ್ಲಾಕಲ್ಲಿ shopping shopping complex ಬರುತ್ತಲ್ಲ, ಸೊ ಅಲ್ಲಿ ಹೋಗಿ ಮಾ ತೊಗ್ ತಗೊಂಡಿರೋದು. ಆ್ಯಕ್ಚುಲಿ ಡ್ರೆಸ್ಸಸ್ ಎಲ್ಲ ತುಂಬಾ ಚೆನ್ನಾಗಿತ್ತಂತೆ.
ಹೌದು, ಸಾಕಲ್ಲ
ಈವನ್ ನನ್ನ ತಂಗಿ ಕೂಡ ಫೋನ್ ಮಾಡಿ ಹೇಳ್ತಾ ಇದ್ಲು, ತುಂಬ ಚೆನ್ನಾಗಿದೆ ಅಂತೆ, ಎಷ್ಟೊಂದು ಫೋಟೋಸ್ ಎಲ್ಲ ಕಳಿಸಿದ್ಲು, ಯಾವ್ದು ತಗೊಳ್ಳಿ ಅಂತ ಅಂದ್ಬಿಟ್ಟು. ಅಮ್ಮೋ ನೋಡಿಲ್ಲಿ ನೀನು ಎಲ್ಲ ಮಾಡಿದೆ ನೋಡಿ, ಈ ಥರ ಆಯಿತು. ಸೊ ನೋಡಿ,
ಬಳೆ ನೋಡ್ತೀನಿ ಕೈ
ಬಳೆನೂ ಹಾಕು, ಖುಷಿ ಆಯಿತು. ಖುಷಿ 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 ಖುಷಿ, ಹ್ಯಾಪಿ ಹ್ಯಾಪಿ
ರೇಷ್ಮೆ
ಹ್ಯಾಪಿ ಹ್ಯಾಪಿ ಹೇಳು ನೀನು. Happy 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 okay, ಖುಷಿಯಾಗಿರು Phunarvi, ಖುಷಿಯಾಗಿರು.
happy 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 happy. Jai Hind.